ಸಣ್ಣವ ಮತ್ತಿಕೊಪ್ಪದಿಂದ ಬೂದಾಳಿಂದ ಬೆಳಗಾವ್ ಅಷ್ಟು ದೊಡ್ಡ ಹೇಳ್ತಾಳ.
ಅಂಗೈಯಾಗ ಮುಂಗೈಯಾಗ ಪತ್ರಿ ಸಿಂಗಾರ ಕೋಲದಾಗ ಕುಂತ್ ಶಿವ ಪೂಜೆ ಮಾಡ್ಕೊತಾನ ಶಿವಾನಂದ.
मुंबईला पडला टोप, पुण्याला आली वर्दी आणि कृष्णरावांचं नाव घेतो हळदी कुंकवाची गर्दी.
ಹಾಡ ಹಾಡ್ತಾಳಕ್ಕ? ಹಾ, ಚಾಲು.
ಜಗತ್ ಪ್ರಸಿದ್ಧ ಮಹಾಂತ ಶಿವಯೋಗಿಗಳು ಹುಟ್ಟಿದ್ದು ಪೋರ್ಬಂದರ್ನಲ್ಲಿ. ಅವರ ಈ ಸಂಗ್ರಾಮದಲ್ಲಿ.
ಚಂದಿಲ್ಲ ಇನ್ನೊಂದು.
ಗಾಂಧಿ ಹುಟ್ಟಿದ್ದು ಪೋರ್ಬಂದರ್ನಲ್ಲಿ, ಅವರ ರಕ್ಷದಾನವಾದದ್ದು ಗಂಗಾ ನದಿಯ ತೀರದಲ್ಲಿ. ನನ್ನ ಹೆಸರು ಈ ಸಂಗ್ರಾಮದಲ್ಲಿ. ಅವ್ರದ್ದು ಕೇಳ್ತಾನ, ನಾ ಹೇಳ್ತಪ್ರಿ.
ಹೇಳ್ರಿ ಹೇಳ್ರಿ ನೀವು.
ಏನ ಉದುರು ಉಪ್ಪಿಟ್ಟ ಪದರ್ ಚಪಾತಿ ಚಕ್ ಮನಿ ಮ್ಯಾಗ ಕುಂತ್ ಚೌಕಾಸಿ ಮಾಡ್ತಾರ.
ಯಾರಂತ ಹೇಳ?
ಹಿರೇಶ್.
ಮತ್ತೆ?
ಹಿರೇಶ್. ಹಿರೇಶ್. ಗುಂಗುರ್ ಗುದ್ಲ ಗಾರ್ ಬೋತಲಿ ಅಂಗಳಾಗ ನಿಂತ ಅಕ್ಕಂಗ್ಯಾರನ್ ಕರೀತಾರ.
ಯಾರು?
ಅಚ್ಕ ಇಚ್ಕ ಕಟ್ಟಿ ಹೂ ನೋಡಂದ್ರೆ ಹೂವಿನಂತ ಹುಡುಗಿ ನೋಡಿ ಹೂ ಬಾರಿಸ್ತಾರ.
ಯಾರಂತ ಹೇಳುವಲ್ಲಿ? ಯಾರು?
ಯಾರ? ಹಿರೇಶ್ ಇರ್ಭದ್ರ. ಮತ್ತ ಮತ್ ಏನ್ ಹೇಳ ಬಾಳ.
ಸಮುದ್ರ ದಂಡಿ ಮ್ಯಾಲ ಸಾರ್ ಕರ್ಸ್ತಾರ, ಅವ್ರು ನೋಡ್ರಿ ಅನಿ ಮ್ಯಾಲ, ನಾವ್ ನೋಡ್ರಿ ಒಂಟಿ ಮ್ಯಾಲ. ಶಿರೋಳ್ ಶಾಪುರ್ ಗದಗ ಬೆಟಗೇರಿ ಮಾತಿನ ಮನಿ ಮುಂಬೈ ಸರಿ ಹಜಿರ್ ಮ್ಯಾಗ ಕುಂತ್ ಮಜೀರ್ ತೋತಾರ ಬಸವ.
ಶಿವ ಪಾರ್ವತಿಗೆ ಪತ್ರೆ ಹಾರ, ವಿಷ್ಣು ಲಕ್ಷ್ಮಿಗೆ ತುಳಸಿ ಹಾರ, ಕಲ್ಮೇಶ್ವರಿಗೆ
ಯಾವ ಹಾರ? ಯಾವ ಹಾರ? ಯಾವ ಹಾರ? ಯಾವ?
ನೀರು ಹಾಕೊಂಡು ಎಷ್ಟೋ.
ವೈನಿ ವೈನಿ ಒಂದು
ಇದೆಲ್ಲೈತಿ ಅರಸಿನ ಇದನ್ನೆಲ್ಲೈತಿ?
ಬಟ್ಲ ಎಲ್ಲಿ ಇಟ್ಟಿ ವೈನಿ ಅದನ್ನ? ಕಾರ್ ಗಾಡಿ ತಗೊಂಡ್ ಖರೆಯಾಕ್ ಬರ್ತಾರೆ.
ಆಕಿಗೆಲ್ಲ ಫನ್ನಿ ಹೇಳತ್ತಿರಲ್ಲ ನೀವು, ನಾವು ಚಂದ ಚಂದ ಹೇಳ.
ಇನ್ನೊಂದು ಹೇಳ್ಬಿಡ್ರಿ, ನೀವೇ ಹೇಳ್ಬಿಡ್ರಿ.
ರವಿ ಹೇಳಿದ್ಲ ಅದನ್ನೊಂದು.
ನಿಮ್ಮ ಅಪ್ಪಗನ ಹೇಳತ್ತಲ್ಲ.
ನೀವು ಹೇಳಿದ್ಲ.
ಹನುಮಂತ ಲ- ಇದು ಸಂಜೀವಿನಿ ಪ- ಏನು ಸಂಜೀವಿನಿ ಪರ್ವತದಲ್ಲಿ
ಅಲ್ಲ, ಹನುಮಂತ ಹುಟ್ಟಿದ್ದು ಲಂಕಾ.
ಪರ್ವತದಲ್ಲಿ ಕುಂಬಾರ ಮನಿ ಸಂಜೀವಿನಿ ತ ಧ್ರುವಾತ ಏನೋ ಏನಪ್ಪ.
ವಾ ಬರ್ರಿ ಅವ್ವ ಬರ್ರಿ.
ಬರ್ರಿ ಬರ್ರಿ.
ಕಳಿಸ್ ಒಂದ್ ತಾಸ.
ಬರ್ರಿ ಬರ್ರಿ, ಎಷ್ಟ್ ಜಲ್ದಿ ಬಂದಾರ ನೋಡ್ ಅದಕ್ಕ.
ಹಣ್ಮಕ್ಳು ತೇರಿನ ಇದ್ರ ಸಿಕ್ಕೊಂದಾನ ಗಾಡಿ ಮುಂದಕ್ಕೂ ಇಲ್ಲ ಹಿಂದಕ್ಕೂ ಇಲ್ಲ.
ನೀರ್ ಐತ್ರಲ್ಲ ಹನುಮಂತ. ಆಕಿಗೊಂದಿಟ್ಟು ಅರ್ಶಿನ ಹಚ್ಚ, ಅರ್ಶಿನ ಹಚ್ಚ, ಕುಂಕುಮ ಹಚ್ಚ್ರಿ.
ಎಡಗೈಲೆ
ಅರ್ಶಿನ ಹಚ್ಚ್ರಿ ಎರಡು.
ಎರಡು ಕೈಗೆ ಹಚ್ಚಿ.
ಆಕಿಯು ಎರಡು ಕೈ ಆಕಿ ಅವನು ಎರಡು ಕೈಗೆ ಹಚ್ಚರಿ.
ಐ- ಐದ್ ಸಲ ತೊಳಿಬೇಕಾದ್ ನೀವು.
ಗಲ್ ಕೊಟ್ಟ ಎರಡು ಗಲ್
ಒಂದ್ ಸ್ವಲ್ಪ
ಸಾಕ್ ಬಿಡು, ಸಾಕ್ ಬಿಡು. ಶಾವ್ಗಿ ಮಾಡೈತಿ.
ಮಾಡಿ.
ಮತ್ತೆ ಇವನು ಮಾಡ್ಬೇಕು.
ತೊಳೆದ.
ಹ್ಮ್, ಈಗ ತೊಳೆದು ಈಗ ಹಿಡಿ.
ಇದು ಇದು ಸರಿ ಸಾಕು, ಇವ್ರು ಕುಂದ್ರ.
ಹಾ, ಬಾ ಹಸಿನಾಗ ತೊಳಿಬೇಡ.
ಕುಂದ್ರಿ.
ಮತ್ತ್ ಹಚ್ಚಿನಿ.
ನೀವು ಒಟ್ಟು ಹಚ್ಚಿರಿ, ಹಚ್ಬಿಡಿ.
ಇಲ್ಲ, ಹಚ್ಚಿ ಬಿಡು.
ಸರಿ ಹಿಡ್ಕೋರಿ.
ಇನ್ನೊಂದು ಹಚ್ಚ.
ಆಯ್ ನೀವು ಹಿಡ್ಕೋರಿ.
ಹಿಡ್ಕೊ.
ಆ ಗಂಟ್ ಬಿಚ್ಚ ಸತ್ಯಕ್ಕೆ ಒಂದೊಂದು ಒಪ್ಟ ಇದನ್ನ ಹೇಳಿದ ಗಂಟ್ ಬಿಚ್ಚರೆ.
ಈಗ
ಏನ್ ಕೊಡುದು ಅವತ್ತು ಚಲೋ ಇದ್ರ ಸಾಕು.
ಏನ್ ಮಾಡೋದು ಪದ್ಧತಿ ಮಾಡೋದಿಲ್ಲ. ಇಷ್ಟು ಮಾಡತ್ತೆಲ್ಲ ಅಟ್ಟ ಸಾಕು ನಾವು ಅಂತ.
ಹುಡುಗಿ ಹಚ್ಚ್ರಿ, ನಿಮ್ಮ ಹುಡುಗಿ ಹಚ್ಚಿರ್ಲ ಹಂಗ್ಯಾಕ್?
ಕುಂಕುಮನ ಅದ್ರಾಗ ಅಟ್ಟ ಹಾಕಿದಿರ ಎಲ್ಲಿ ನೋಡ್ರಿ.
ತುಂಬ ಕುಂಕುಮ ಹಾಕ್ರಿ, ಮತ್ ಕೈ ಬಂದತ್ತಂತ ಹಾಕಿದಿರ ಇಷ್ಟ.
ಮದ್ವಿ ಮನಿ ನಮ್ದೆಲ್ಲ.
ಏ ನೀನು.
ಮೊದಲ ನಮ್ಮ ಮತ್ತಿಗೊಬ್ದಾಗ ದ್ಯಾಮವ್ವ ಗುಡ್ಯಾಗ ಆರತಿ ತಗೊಂಡ್ ಹೋದ್ವು ಅಂದ್ರ ಐದ್ ಹೆಸರು ಹೇಳೋ ಮಟ ಉಡಿ ತುಂಬಾಕ್ ಒಳಗ್ ಬಿಡ್ತಿರ್ಕಿಲ್ರಿ.
ಹೆಸರು ಹೇಳಕ್ ಬರ್ತಲ್ಲ ಮತ್ತೆ ಎಲ್ಲಾದ್ರಾಗ.
ಆಯಿ ಏ, ಆಯಿ ಕಡೆ ಆಯಿ ಚಂದ ಹೇಳ್ತಾಗ.
ಅದನ್ ಬಿಟ್ಟು ಹೇಳ್ಬೇಕಾ ಹೇಳುದ? ಆಯಿ ಹೇಳ್ತಾರ ಗೋಪಿ.
ದೊಡ್ಡ ಬ್ಯಾಗ್ ನಾವು ನೋಡ ಅದ್ರಾಗೂ ಇರ್ಬೇಕ ನಿನ್ನೆ ಬ್ಯಾಂಡಾಗಿ.
ಆಯಿ ಆಯಿ ಹೆಸರು ಹೇಳ್ರಿ.
ನಮ್ಮ ಮರಾಠಿ ಹೇಳಕ್ಕೆ.
ಹಾ, ಹೇಳ್ರಿ ಹೇಳ್ರಿ ಹೇಳ್ರಿ.
ಒಂದ್ ಹೇಳ್ರಿ ಹಂಗ ಮತ್ತೆ.
ಕನ್ನಡದಾಗ ಒಂದ್ ಹೇಳ ಅಯ್ಯ, ಕನ್ನಡ. ಸುಜಾತ ಬಾ.
ಈಗ ಹೇಳುವಾಗ ಅರ್ಥ ಆತ್ ಕರೆ, ಇದು ನಮಗೆ ಹಿಂದಾಡೆ ನೆನಪಾಗುದಿಲ್ಲ.
ಸುಜಾತ ಏನ್ ಹೇಳ್ತಾಳ ನೋಡುಂತ.
ಏ ಹೇಳ್ತಾಗಪ್ಪ.
ಆಕಿದು ಒಮ್ಮೆ ಕೇಳೇ ಇಲ್ಲ ನಾ. ಅದ ಕೇಳಿಲ್ಲ, ಅದಕ್ಕೆ ಹೇಳಿದ್ದ.
ಸ್ಪೆಷಲ್ ವಿಡಿಯೋ ಮಾಡಿ ಕಳ್ಸ್ಬಾ.
ಅದ.
ಜೋರಾಗಿ ಮಾಡಿ, ಜೋರಾಗಿ ಹೇಳ್ತಾ ಹೇಳತ್ತ ಗಟ್ಟಿ.
ಗಟ್ಟಿ. ಖುಷಿ ಆಗ್ಬಿಡ್ಬೇಕು ನೋಡ್ ಕಲ್ಮೇಶಣ್ಣ.
ಶಿವ ಪಾರ್ವತಿಗೆ ಆ, ಪತ್ರೆ ಹಾರ, ವಿಷ್ಣು ಆ, ಲಕ್ಷ್ಮಿಗೆ ತುಳಸಿ ಹಾರ, ಆ, ಕಲ್ಮೇಶ್ ಅವರಿಗೆ
ಯಾವ ಹಾರ, ಯಾವ ಹಾರ, ಯಾವ ಹಾರ, ಯಾವ?
ಫಸ್ಟ್ ಕ್ಲಾಸ್ ಅಂತ ಹೇಳ್ಬಿಟ್ಟು.
ಪಟ್ಟ ಹೇಳ್ರಿ, ನಾ ಕೇಳಲ್ಲ ನಿನ್ನೆ.
ನೀನ್ ರವಿ ಒಂದು ಹೇಳ್ಬಿಟ್ಟಂತೆ.
ಗ್ಲಾಸ್ ಮ್ಯಾಗ ಗ್ಲಾಸ್, ಮುಂಬೈ ಗ್ಲಾಸ್. ಇಂಗ್ಲಿಷ್ ಶಾಲೆ ಫಸ್ಟ್ ಕ್ಲಾಸ್ ಪಾಸ್ ಅಂತ.
ಜೋರ್ ಜೋರ್.
ಹನುಮಂತ ಎತ್ತಿಕೊಂಡು ಬಂದಿದ್ದು ಸಂಜೀವಿನಿ ಪರ್ವತವನ್ನು, ನಾನು ಎತ್ತಿಕೊಂಡು ಬಂದಿದ್ದು ಕುಂಬಾರ ಸಂಜೀವಿನಿಯನ್ನು.
ನೀ ಹೇಳ ಒಂದು.
ದೇವರ ಮನೆಯಲ್ಲಿ ದೀಪದಲ್ಲಿ ದೀಪ ಇರುವುದು ಎಣ್ಣೆ ಇರೋ ತನಕ, ಧ್ರುವ ಅವರ ಪ್ರೀತಿ ಮನದಲ್ಲಿರುವುದು ಕೊನೆ ತನಕ.
ವಾ.
ಅದು
ಒನ್ ಮೋರ್, ಒನ್ ಮೋರ್.
ಅಕ್ಷತ.
ಏ ತಡಿ ತಡಿ ಸಣ್ಣ.
ಕಟಕ್ ರೊಟ್ಟಿ ಚಟ್ನಿ ಎಣ್ಣೆ.
ಕಟಕ್ ರೊಟ್ಟಿ ಖಾರ ಚಟ್ನಿ.
ಖಾರ ಚಟ್ನಿ ತಗೊಂಬ ಅಂತಂದ್ರ ಶಟ್ಕೊಂಡ್ ಹೋಕ್ಕ ಸಂಜೀವಿನಿ.
ತಗೊಂಬ ಅಲ್ಲಿ ಕಟ್ಕೊಂಬ.
ಕಟ್ಕೊಂಬ ಅಂದ್ರೆ ಸಟ್ಕೊಂಡ್ ಹೋಗ್ತಾ ಸಂಜೆ.
ಒಂದ್ ಗಂಟೆ ಒಂದ್
ಇದನ್ನ ಏನ್ ಮಾಡ್ರಿ, ಇಲ್ಲಿ ಇಟ್ಕೋರಿ ಇಬ್ರು.
ಒಂದ್ ಗಂಟೆ ಒಮ್ಮೆ ಹೇಳ್ಬೇಕ.
ಇಬ್ರು ಎಡೆಯರ ಬಿಚ್ರ ಅವ್ನ.
ನಿನ್ ಹೆಸರು ಏರ ಲಘು ಉಚ್ತಾವ್ ನೋಡವು.
ಹೆಸರು ಹೇಳ್ರೆ ಲಘುಟಿಸ್ತಾವ.
ನೀ ಆ ಕೈಲೆ ಉಚ್ಚ, ನೀ ಈ ಕೈಲೆ ಉಚ್ಚ.
ಹೆಂಗ್ ಉಸ್ತಾರ ಹುಚ್ಚರು ಹುಚ್ಚರು.
ಕಣ್ ಮುಚ್ಚೋರು ಎಲ್ಲಾರು.
ಇದ್ ಲಘು ಉಚ್ಚತ, ಒಳಗಿಂದ ಉಚ್ಚಬೇಕಲ್ಲ ಅದ.
ಅದು ಆ ಸರ್ ಸ್ವಾಮಿ ಬಾಳ ಹಗರ ಹಾಕಿದ ನಾವು ಶಿಸ್ತ ಬಿಗಿದಿತ್ತು.
ಆಕಿಗ್ ಚಲೋ ಇದು ಈ ಕೈಲೆ ಈ ಕೈಲೆ ಉಚ್ಚೋದಿತ್ತ ಅಕ್ಕಿ. ನೀ ಆ ಕೈ ಕೊಟ್ಟು ಬಂದ್ ನಿನ್ ಸಸಿಗೆ.
ಇಲ್ಲ, ಎಡಗೈಲೇನು ಉಚ್ಚತಾಳ.
ಇಲ್ಲ ಇಲ್ಲ, ಅವ ಅವಂದ ಎಡಗೈ ಹಾಕಿದ್ ಬಲಗೈ.
ಮತ್ತೆ ಆಕಿ ಆರಾಮ್ ಉಸ್ತಾಳ.
ಏ ಓಪನ್ ಮಾಡ್ರಲ್ಲ, ಫಾಸ್ಟ್ ಅದಾರ ಇವ್ರು.
ಅದು ಏನು?
ಇನ್ನೊಂದ.
ಉಚ್ಚರದ್ನು.
ಮತ್ ಹೇಳ್ರಲ್ಲ ಇನ್ನೊಂದೆರಡ.
ಇನ್ನು ಈಗ ಹೇಳ್ಕೊತ ಮುಚ್ಚರೆ ಇಬ್ರು.
ಏ ಮಾಮ ಬಾ, ಆರತಿ ಮಾಡ್ಬಾ.
ಏ ಹೌದಾ ಯಪ್ಪ, ನೀನು
ದೊಡ್ಡದ್ ಬೇಕ್ರಿ ಈಗ ಕೊಡ್ಪ.
ನೀ ಏನು ಬರ್ಲಾ?
ಆಂಟಿ ಹೇಳ ನೀ ಹಂಗಾರ.
ಈಗ ಸಣ್ಣ glass glass ಅಂತ.
Rose is red, Dhruva is Rose is red, Dhruva is good ಅನ್.
ನಿನಗೆ ಹೇಳ್ಕೊಡು. ಈಸಿ ಐತಿ ಇದು ಬಾ.
ಆಮ್ಯಾಗ ಇನ್ನೊಂದ್ ಎರಡು ಇಂಗ್ಲೀಷ್ ಅದಾವ ಇವ.
ಇಲ್ಲ ಇಲ್ಲ, ನಂದು
ತ್ರೀ ತರ್ಟಿ ನೈನ್ ಇನ್ನೂ ಐತವ ಅದು.
ಇಂಟು ತ್ರೀ.
ನಂಗೆ ಒಂದಾಗ ಓದೈತಿ ಏನದ East or West?
Taj Mahal is wonderful, Dhruva is beautiful ಅನ್ನ.
ಈಕಿ ನೋಡು. ಇಲ್ಲ ಏ ನೀ ಬಿಡ ನನ್ನ.
ಮೂರ್ ವರ್ಷ ಅದ ಅಗಸ್ತ್ಯ.
ಇನ್ನು ಮುಂದಿನ ವರ್ಷ ಮದ್ವೆ
ಅಷ್ಟೇ ಹಿಂಗ್ ನ್ಯಾಮ್ ಹಚ್ಚಿ ಬಿಡ್ರಿ ಅದನ್ನ.
ಮುಂದಿನ ವರ್ಷ ಮದ್ವೆ ಮಾಡೋದಂತ ಶ್ರೀಲೇಖ
ಹಾ.
ಬಳಿ ಹಿಡ್ಕೊಂಡ್ ಅಡ್ಡಾಡಕ.
ಅವ ನನ್ನ ಮಗಳಿಗೆ ಒಂದ್ ನೀಟ್ ಸೇರು ನಾವು.
ಎಲ್ಲಿತ್ತದ? ಬೆಳಗಿನ ನೋಡೋದನ್ನ ಎಲ್ಲಿ?
ನಾವ್ ಎದ್ದೇ ಇಲ್ಲ.
ದುಗುಸ್ತಾನಕ್ಕಿನ.
ಮಗಳು ಹಂಗ ಮಾಡ್ತಾಳ.
ಹೌದು.
ಅದನ್ನ ರತ್ನ ತಾಯಿ ನಸನ್ ಮಾಡಿ ಕೊಡ್ತಾನೆ ಹಚ್ಚಂಕೆ. ಆಗ ಫಸ್ಟ್ ಹಚ್ಚೋದಿತ್ತ ಈಗ.
ನಸಲ್ ಹಚ್ಚೋದಿತ್ತು.
ನೀನ್ ಸಂಜಾನು ಹಚ್ಚಲಿ.
ನಮ್ಮ ಕುಟ್ರಿ.
ಎರಡು ಬಕೆಟ್ ಹೋಗಿ ನೀವು ಪ್ಯಾಂಟ್ಗಳು ಹೆಂಗ್ ಹೆಂಗಾಗಿದ್ದು ಅಂದಿನಿ. ಅದು ಬಿಳಿ ಅಂಗಿಗಳೆಲ್ಲ ಒಂದು.
ನಾ ಮಕ್ಕೊಂದೆ ಈ ಕಡೆನೂ ಬಂದೆ.
ಅವ್ರು ಕೊಡ್ಬೇಕು ಬಿಡು, ಅವ್ರು ಬಿಳಿ.
ಏ.
ಎರಡ್ ಲಕ್ಷದ ಅಂತ ಹೇಳ್ತಾಳಕ್ಕೆ ಅಂತಾನ ಮತ್ತೆ ಹೆಸರು ಹೇಳುವಾಳಿ.
ಹಾ, ಏ ಅಣ್ಣ, ಬೇಗ ಬನ್ನಿ. ಏ,
ಆಂಟಿ ಹೆಸರು ಹೇಳ್ತಾಳ ಬಾ ನಿನ್ನ.
ಅಣ್ಣ, ಅವಳು ಹೇಳ್ತಾರೆ. ಏ, ನೀ ಹೇಳ್ ಫಸ್ಟ್, ಆಮೇಲೆ ಅಣ್ಣ ಹೇಳ್ತಾರ. ಏ, ನೀ
ವಿಚಾರ ಮಾಡ್ತೇವೆ.
ಹೇಳು ಹೇಳು ಬೇಗ.
ಎರಡ್ ಲಕ್ಷ ಎರಡ್ ಲಕ್ಷ ರೂಪಾಯಿ ಗಂಡನ ಒಂದು ಹೆಸ್ರು ಹೇಳ್ತಾಳ.
East or west, Sarvesh is best.
ಜೋರಾಗಿ ಹೇಳು, ಕೇಳ್ತಿಲ್ಲ.
ಕೇಳಲ್ಲ, ನಮ್ಗೆ ಕೇಳಲ್ಲ.
East or west, Sarvesh is best.
ಅಣ್ಣ, ಈಗ ನೀವ್ ಹೇಳಿ ಅಣ್ಣ, ನೀವು.
ನಾನೇನ್ ಹೇಳ್ಬೇಕು?
ಆ, ರ-
ಏನದು? ಏನಾಯ್ತಲ್ಲ? ಮುತ್ತು ಕಂಡೆ, ರತ್ನ ಕಂಡೆ, ಇನ್ನೊಂದ? ಹಾ, ಅಷ್ಟೇ, ಅಷ್ಟೇ.
ನೀವು ಬೇರೆ ಹೇಳ್ರಿ, ಅದನ್ನ ಬಿಟ್ಟು ಹೇಳ್ರಿ.
ಅದ್ ಬಿಟ್ಟು ಹೇಳ್ತೀನಿ. ವಿಚಾರ ಮಾಡಿ.
ವಿಚಾರ ಮಾಡಿ ಆಮ್ಯಾಗ ನಾಳೆ
ಏ ಇಲ್ಲ, ಈ- ಏ ಇಟ್ರಿ ಇಟ್ರಿ. ಏ, ಇಡ್ಬಾರ್ದಣ್ಣ, ಇಡ್ಬಾರ್ದು, ಇಡ್ಬಾರ್ದು. ಹೆಸರು ಹೇಳಿ ಇಡ್ಬೇಕು. ಏ,
ನೀವು ಯಾರೋ ಪ್ರಾಸ ಹೇಳ್ತಾನೆ ಅಲ್ವಾ?
ನೀಟಾಗಿ
ಅದ್ನಟ್ ಮಾಡ್ರಿ.
ನಿಮ್ಮ ಅಲ್ಲ, ನಮ್ಗೆ ಕೊಡ್ಬೇಕು ನೀವು.
ಹುಡುಕ್ರಿ. ಹ್ಮ್ ಯಾರು ಫಸ್ಟ್ ಹುಡುಕ್ತಾರೋ? ಧ್ರುವ.
ಇಟ್ಟೇರ ಇಲ್ಲ?
ಇಟ್ಟೇವೆ, ಇಟ್ಟೇವೆ. ಹುಡುಕ್ಲಿಲ್ಲ ಅಂತಂದ್ರ ನಾವೇನ್ ಪಾರ್ಟಿ ಕೇಳ್ತೇವೆ, ಕೊಡ್ಬೇಕು.
ಈ ಸದ್ದ ಪಾರ್ಟಿ ಕೇಳ್ತಾವ.
Five minutes, only five minutes. ಅದೇ ಬೇಕು ಸರಿ.
ಐತೆ ಐತೆ, ಹುಡುಗ್ರು ಮಾತಾದ್ರಾಗ.
ಐತಿ.
ಮಮ್ಮ ಸಿಗ್ವಾತು.
ಟೈಮ್ ಭಾಳ ನೋವಾಕತ್ರಿ ಅವ್ರು.
ತೆಗಿನ್ ತಡಿ.
ಅಕ್ಕ ಅಕ್ಕ ಬೇಗ ತೊಂಬರ್ರಿ. ಇಲ್ಲ, ಅದೇ ಹುಡ್ಕಾತಾರಿ, ತೊಂಬರ್ರಿ ನೋಡೋಣ. ಹೂವು ಎಂದಾವ ಇನ್ನ?
ಸ್ವಲ್ಪ ಜಾಸ್ತಿ ಹುಡುಕ್ರಿ. ಅಕ್ಕ, ಆ? ಈ ಕಡೆ, ಈ ಕಡೆ ಬಾ, ಈ ಕಡೆ ಬಾ.
ಹೂ ತೊಂಬ.
ಬನ್ನಿ ಬನ್ನಿ, ಹಿಂಸರಿ.
ಯಾರು ಫಸ್ಟ್ ಹೊಡ್ತಾರೆ
ಅವರ ಪಾರ್ಟಿ ಕೊಡೋದು, ಯಾರು ಫಸ್ಟ್ ಇರ್ತಾರ ಅವ್ರ ಪಾರ್ಟಿ ಕೊಡೋದು.
ಮತ್ತೆ ನಾ ಹುಡುಕಲ.
ಅಕ್ಕ ಅಕ್ಕ ಬೇಗ.
ಏ ಮತ್ತೆ
ಈ ಕಡೆ ಈ ಕಡೆ.
ಡೌಟ್ ಆಗ್ಬಿಡೈತೆ.
ಹುಡುಕ್ ಹುಡುಕ್ ಬೇಗ.
ಹಾ.
ಎಲ್ರಿಗೂ ಪಾರ್ಟಿ ಫಿಕ್ಸ್ ಗಂಡಿನ ಕಡೆಯಿಂದ.
ಅವ್ರಂದೇ ರೊಕ್ಕ ಇಸ್ಕೊಂಡ್ ಪಾರ್ಟಿ ಕೊಡೋಣ ನಮ್ಗೆ.
One
ಅಡಿಕೆ ತೊಗೊಂಬರೋ ಅಡಿಕೆ.
ಟೈಮ್ ಹಚ್ರಿ, ಟೈಮ್.
Five minutes. ಬಳಿ ಸಾವಕಾಶ ಹಿಡೀರಿ.
ಸರಗ ಐತಿನ ಈಗ ಆರತಿ.
ತಿನ್ನಾಕ್ಬೇಕು. ತಡಿ, ಹೋಗೋಣ ಕಿಚನ್ಕ. ನಮ್ಮಮ್ಮ ಕಡೆ ಹೋಗಿ ತಂದು ಕೊಡ್ತಾಳ.
ನೀವು ಹಲ್ಗಂಬ ಪೂಜೆ ಮಾಡಿ ಆರತಿ ಮಾಡಿ ಅದಕ್ಕ ಮೊಸರನ್ನ ಎಡಿ ಹಿಡ್ದ.
ನಾ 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 ಎಲ್ಲಿ ಕುಂತಿದ್ದೆಲ್ಲ ಅಷ್ಟೇ.
ಇಲ್ಲ, ತೀರ್ಸ್ಬೇಕಲ್ಲ.
ಸ್ವಲ್ಪ ಸ್ವಲ್ಪ ಹಿಂಸರಿ.
ದೇವಸ್ಥಾನದಿಂದ ಚಲೋ.